ಂತಳಾಗಿ ಪೂಜೆಯ ಮಾಡುವೆ ಸಮರತಿಯಿಂದ ನಿಮ್ಮ ಹಾಡುವೆ ನಿಮ್ಮ ನಗಲದ ಓಂ ಶ್ರೀ ಗುರು ಬಸಿತ ಮಹಾಲಿಂಗವೇ ಬಸವನಾಮ ಜಪಿಸಿ ಮರಳಿ ಮರಳಿ ಬಸವ ಬಸವ ಎಂದು ಬಸಿತವಂಧರಿಸಿದರೆ ಬಸವರಿಗೆ ಆ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ವಹಿಸಿರುವಂತಹ ಸ್ವಾಮೀಜಿಯವರ ಅಪ್ಪನೆಯ ಮೇರೆಗೆ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ ಈಗ ಪ್ರಪ್ರಥಮವಾಗಿ ವಚನ ಗಾಯನ ಶ್ರೀಮತಿ ಲೀನಾ ವಿ ಕೋಳಿ ಸಾಧನ ಸಂಗೀತ ಶಾಲೆ ಶಂಕೇಶ್ವರ್ ಇವರಿಂದ ಅವರ ಮಕ್ಕಳೊಂದಿಗೆ ಬಂದಿದ್ದಾರೆ ದಯವಿಟ್ಟು ಅವರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿ ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲಾ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ತಾಲೂಕಾ ಘಟಕ ಹುಕ್ಕೇರಿ ಇವರ ವತಿಯಿಂದ ಇಂದು ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದ ಹಾಲ್ನಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಹಾಗೂ ಮೇ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಮೊದಲು ವಿಶ್ವಗುರು ಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದ ಬಸವದೇವರು ಮಠ ಎಂಕನ್ ಮಾಡಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಎಜಿ ಕಾಮೇಸರ್ ಸಂಘಟನೆಯ ತಾಲೂಕಾ ಅಧ್ಯಕ್ಷರು ವಚನ ಗಾಯನ ಶ್ರೀಮತಿ ಲೀನಾ ಕೋಳಿ ಇವರು ವಚನ ಗಾಯನ ಮಾಡಿದರು ಸ್ವಾಗತಪರ ನುಡಿಗಳು ಎಬಿ ನಾಯ್ಕ್ ಗುರುಗಳಿಂದ ಪ್ರಾಸ್ತಾವಿಕ ನುಡಿಗಳು ಬಿಜಿ ಬೇಡ್ರಟ್ಟಿ ಗುರುಗಳಿಂದ ಪೂಜಾ ಕಾರ್ಯಕ್ರಮ ವೇದಿಕೆ ಮೇಲಿನ ಎಲ್ಲ ಗಣ್ಯ ಮಾನ್ಯರಿಂದ ನಡೆಯಿತು ಸನ್ಮಾನ ಕಾರ್ಯಕ್ರಮ ಕೆಎಂ ಮಸಾನೆ ಗುರುಗಳಿಂದ ನಡೆಯಿತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಎಂಬಿ ಕುಂಬಾರ್ ಸರ್ ಶ್ರೀ ವಿನಾಯಕ್ ನಾಯ್ಕ ಅದೇ ರೀತಿ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳು ಸದಸ್ಯರು ಗುರು ವೃಂದದವರು ಗುರು ಮಾತೆಯ ವೃಂದದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಒಂದು ನಾರ್ಪಣೆ ಎಂಬಿ ಗುರುಲಿ ಗುರುಗಳಿಂದ ನಡೆಯಿತು ವಾದ್ರೆ ಸರ್ ಸ್ವಾಗತಿಸಿ ನಿರೂಪಿಸಿದರು ಕಾರ್ಯಕ್ರಮ ಅಂದ ಚಂದವಾಗಿ ನಡೆಯಿತು ಕೊನೆಗೆ ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು ತೇಜ್ ಪ್ರಭು ನ್ಯೂಸ್ ಸಂಖಯ್ಯ ಇವನಮ್ಮ ಇವನಮ್ಮ ಇವ ನಮ್ಮವ ನಮ್ಮ ಮನೆಯ ಮಗನೇಂಜನಿಸಯ್ಯ ಅನ್ನ ಅಪ್ಪ ಬಸವಣ್ಣವರು ಎಲ್ಲರನ್ನ ಸಮಾಜದಲ್ಲಿರುವಂತಹ ಕೆಳಸ್ತರದಿಂದ ಎಲ್ಲ ಸಾಮಾಜಿಕ ಒಂದು ವ್ಯತ್ಯಾಸವನ್ನು ಕಾಣುವಂತಹ ಸಮಾಜದಲ್ಲಿ ಎಲ್ಲರನ್ನ ಹಾಕಿಕೊಂಡು ಎಲ್ಲರಿಗೆ ಸಮಾನ ಅವಕಾಶಗಳನ್ನು ನೀಡಿದರು ಪ್ರಥಮ ಹಾಗೂ ದ್ವಿತೀಯ ಹಾಗೂ ತೃತೀಯ ಬರ್ತಕ್ಕಂತಹ ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದಿಂದ ನಮ್ಮ ಕೇರಿ ತಾಲೂಕದ ವತಿಯಿಂದ ಆ ಮಕ್ಕಳನ್ನ ನಾವು ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಇದೇ ವೇದಿಕೆಯಲ್ಲಿ ಆ ಮಕ್ಕಳನ್ನ ನಾವು ಸತ್ಕರಿಸ್ತೇವೆ ಬಸವಣ್ಣನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾನೆ ವಿಜ್ಜಳನ ಪ್ರಮಾಣ ವಚನ ಅಲ್ಲ ಬಸವಣ್ಣನೇ ಪ್ರಮಾಣ ವಚನ ಈ ದೇಶದಲ್ಲಿ ಆದಂತಹ ಮೊದಲ ರಾಷ್ಟ್ರಪತಿಯಿಂದ ಹಿಡ್ಕೊಂಡು ಈಗಿನ ದ್ರೌಪದಿ ಮುರ್ಮುವರೆಗೆ ಅಂದಿನ ಜವಾಹರ್ ಲಾಲ್ ನೆಹರು ಇಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಎಲ್ಲರೂ ಕೂಡ ಆ ಕೊಟ್ಟಂತಹ ಪ್ರಮಾಣ ವಚನ ಅಪ್ರಮಾಣರಾಗಿದ್ದಾರೆ ಆದ್ರೆ ಬಸವನ್ನಷ್ಟು ಪ್ರಮಾಣ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅದರಂತೆ ನಡೆದ ಎತ್ತಿತ್ತು ಅಂದ್ರೆ ಬಸವನ್ ಏನ್ ಗೊತ್ತಿಲ್ಲ ಪ್ರಮಾಣ ವಚನ ಅನ್ನದೊಂದು ಅಕಳ ಒಂದಿನೊಂದು ಋಣವ ಸೀರೆ ಎಂದು ಎಳೆಯ ಹಿಂದಿಂಗೆ ನಾಳಿಂಗೆ ಎಂದಾದರೆ ನಿಮ್ಮಾನೇ ನಿಮ್ಮ ಪ್ರಮತರ ಕೂಡಲ ಸಂಗಮ ದೇವ ನನ್ನ ಎದ್ದು ಹೋಗ ಇದು ಪ್ರಮಾಣ ಪ್ರಮಾಣವಚನ ನಾನು ಕಲ್ಯಾಣ ಚಾಲುಕ್ಯರ ಪ್ರಧಾನ ಮಂತ್ರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದಾಗ ನನ್ನ ಮೈ ಮೇಲೆ ನಾಲ್ಕು ಜೊತೆ ಬಟ್ಟೆ ಹೆಚ್ಚಾಗಿದ್ರೆ ನನ್ನ ಹೆಂಡತಿ ಮೈ ಮೇಲೆ ಒಂದು ಋಣ ಒಂದು ಗುಂಜಿ ಬಂಗಾರ ಹೆಚ್ಚಾಗಿದ್ರೆ ನನ್ನ ಮನೆಯಾಗ ನಾಲ್ಕು ಚೀಲು ಜ್ವಳ ಅಕ್ಕಿ ಹೆಚ್ಚಾಗಿದ್ರೆ ನಾನು ಅವತ್ತಿ ಜೀವ ಬಿಡ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಯಾವ ರಾಜಕಾರಣಿಗೂ ನೈತಿಕತೆ ಇದೆ ರಾಜಕಾರಣ ಮುತ್ಸದ್ದಿ ಜಗತ್ತಲ್ಲಿ ಯಾರಂದ್ರೆ ಬಸವಣ್ಣ ಇಪ್ಪತ್ತೆಂಟು ವರ್ಷ ಕಲ್ಯಾಣ ಚಾಲುಕ್ಯರ ಮೇಲೆ ಜಗತ್ತಿನ ಸಾರಸ್ವತ ರಾಜ್ಯ ಇತಿಹಾಸದಲ್ಲಿ ಯುದ್ಧ ಆಗದಿರುವಂತಹ ಏಕೈಕ ಸಾಮ್ರಾಜ್ಯ ಅಂದ್ರೆ ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯ ಕಾರಣ ಯಾರಂದ್ರೆ ಬಸವನ ಪ್ರಧಾನಮಂತ್ರಿ ಆಗಿದ್ದಂತೆ ಆ ಬಸವನ ನೋವು ಅವ್ರಿಗಾದಂತ ಹಿಂಸೆ ಅವ್ರಿಗಾದಂತ ಕಷ್ಟ ಇವತ್ತಿಗೆ ನಮ್ಗೆ ಯಾರಿಗೂ ಅರ್ಥ ಎಲ್ಲ ಜಾತಿಯಲ್ಲಿ ಶ್ರೇಷ್ಠರಾಗಿ ಬಿಟ್ಟಿದ್ರು ಈಗ ಲಿಂಗಾಯತ ಯಾರು ಬೆಳಗಾವಿಗೆ ಕಾಂಗ್ರೆಸ್ ನಮ್ಮ ಪ್ರಶ್ನಾಥ ಮನೋಭಾವನೆ ಇಲ್ಲ ವೈಜ್ಞಾನಿಕ ಚಿಂತನೆಯನ್ನ ನಾವು ಮೈಗೂಡಿಸ್ತಾ ಇಲ್ಲ ನಮ್ಮ ಮಕ್ಕಳೆಲ್ಲ ಕಲಿಸ್ಬೇಕಾಗಿದೆ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಇಲ್ರಿ ಮನೆಯ ಒಳಗಿನೆಲ್ಲ ಹೊರಗೆ ಹೊರಗಾಕ್ಬೇಕಾದ್ರೆ ಹೋಮವನ್ನು ಮಾಡ್ಲೇಬೇಕು ಮಹೇಶ್ವರ ಜಯಂತಿಯ ಬಗ್ಗೆ ಉಪನ್ಯಾಸಕರು ಮತ್ತು ಸ್ವಾಮೀಜಿಯವರು ಮಾತಾಡಿದರು ಬಹುಶಃ ಹನ್ನೆರಡನೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನ ಹೋರಾಟವನ್ನು ಏನ್ ಮಾಡಿದ್ರು ಎಲ್ಲಾ ಬರೀ ವಸ್ತು ಒಂದ್ ವಸ್ತು ಆ ವಸ್ತು ಅಂದ್ರೆ ಯಾರು ಬೇಕಾ ತಗೊಂಡು ಹೋಗಿರ್ಬೋದು ಏನ್ ಬೇಕಾಕ್ ಮಾಡ್ಬೋದು ಇಷ್ಟ ಇದು ಬಿಟ್ಟು ಅವ್ರಿಗೆ ಯಾವ ತರದ ಹಕ್ಕು ಮತ್ತು ಅಧಿಕಾರಿ ಇದ್ರು ಅವ್ರು ಕ್ರಾಂತಿ ನೋಡಿದ್ರ ಅಂದ್ರೆ